ರಮೇಶ್ ಅವರ ಪತ್ನಿ ತೀರ್ಕೊಂಡು ತುಂಬಾ ವರ್ಷಗಳಾಗಿ ಹೋಗಿರತ್ತೆ. ರಮೇಶ್ಗೆ ಇಬ್ರು ಮಕ್ಕಳು, ಮಗ ರಾಘವ್, ಮಗಳು ನಂದಿನಿ. ರಾಘವ್ ಮದ್ವೆ ಸಂಗೀತ ಅನ್ನೋ ಹುಡುಗಿ ಜೊತೆ ಆಗಿರತ್ತೆ. ನಂದಿನಿಗೂ ಮದ್ವೆ ವಯಸ್ಸಾಗಿರತ್ತೆ. ಹಾಗಾಗಿ ರಮೇಶ್ ಮಗಳು ಮದ್ವೆಗೆ ಒಬ್ಬ ಒಳ್ಳೆ ಹುಡುಗನ ಹುಡುಕಾಟದಲ್ಲಿರ್ತಾರೆ. ಆದ್ರೆ ಒಂದು ಸಮಸ್ಯೆ ಏನಾಗ್ತಿರತ್ತೆ ಅಂದ್ರೆ, ರಮೇಶ್ ಎಲ್ಲೇ ಮಗಳ ಸಂಬಂಧದ ಬಗ್ಗೆ ಮಾತಾಡಕ್ ಹೋದ್ರೂನು ಎಲ್ಲ ಕಡೆ ಅವಳು ತಾಯಿ ಇಲ್ಲದೆ ಬೆಳೆದಿರೋ ಮಗಳು ಅಂತ ಹೇಳಿ ಸಂಬಂಧನ ರಿಜೆಕ್ಟ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ರಮೇಶ್ ಅವರ ಸೊಸೆ ಸಂಗೀತ ನಂದಿನಿ ಹತ್ರ ಮನೆ ಕೆಲಸ ಎಲ್ಲ ಮಾಡಿಸೋದು ಈ ಥರ ಎಲ್ಲ ಮಾಡಿ ಅವಳಿಗೆ ಟಾರ್ಚರ್ ಮಾಡ್ತಾ ಇರ್ತಾಳೆ. ನಂದಿನಿ, ನಾನು ಶಾಪಿಂಗಿಗೆ ಹೋಗ್ತಾ ಇದ್ದೀನಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿಟ್ಟಿರೋ. ಅದಕ್ಕೆ ಮಾಡ್ತಿದ್ದೆ, ಆದ್ರೆ ಇವತ್ತು ಯಾಕೋ ನನಗೆ ಹುಷಾರಿಲ್ಲ, ಅದಕ್ಕೆ ತುಂಬಾ ಸುಸ್ತು ಅನಿಸ್ತಾ ಇದೆ. ನೀವು ಹೂ ಅಂದ್ರೆ ನನ್ನ ಅಪ್ಪನಿಗೆ ಹೇಳಿ ಹೊರಗಡೆಯಿಂದ ಊಟ ತರಿಸ್ಲಾ? ನೋಡಮ್ಮ ನಂದಿನಿ, ಹೊರಗಡೆಯಿಂದ ಊಟ ತರಿಸೋದಾದ್ರೆ ನಾನೇ ತರಿಸ್ಬಿಡ್ತಿದ್ದೆ. ನಿನ್ನ ಹತ್ರ ಬಂದು ಅಡುಗೆ ಮಾಡು ಅಂತೆಲ್ಲ ಯಾಕೆ ಹೇಳ್ತಿದ್ದೆ? ನಾನು ಯಾಕೆ ನಿನಗೆ ಅಡುಗೆ ಮಾಡು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನೀನು ಅಡುಗೆ ಮನೆ ಕೆಲಸ ಎಲ್ಲ ಕಲಿಬೇಕಲ್ವಾ? ಆಮೇಲೆ ಮದುವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ಅಲ್ಲೂ ಇದೇ ಥರ ಗಂಡನ ಮನೆಯವ್ರ ಹತ್ರ ನಂಗೆ ಹುಷಾರಿಲ್ಲ, ನನ್ಗೆ ಇವತ್ತು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀಯಾ? ನೀ ಹೇಳಿದ್ರು ಅವ್ರು ಕೇಳ್ತಾರ? ಆದ್ರೆ ಅದಕ್ಕೆ ನಿಜವಾಗ್ಲೂ ನನಗೆ ಹುಷಾರಿಲ್ಲ, ತುಂಬಾ ಸುಸ್ತು ಅನ್ನಿಸ್ತಾ ಇದೆ. ನಿನಗೆ ಗೊತ್ತಾ, ನೀನ್ ಈ ಥರ ಗುಣಗಳಿಂದಾನೆ ಮಾವ ನಿನಗೆ ಎಷ್ಟೇ ಹುಡುಗನ್ ಹುಡುಕಿದ್ರು ನಿನಗೆ ನೆಟ್ಟಿಗೆ ಒಬ್ಬ ಹುಡುಗ ಕೂಡ ಸಿಗ್ತಾ ಇಲ್ಲ. ಮೊದ್ಲೇ ನಿನ್ ತಾಯಿ ಇಲ್ಲದೆ ಬೆಳೆದಿರೋ ಹುಡುಗಿ, ಅದ್ರ ಮೇಲೆ ಮನೆ ಕೆಲಸ ಮಾಡಕ್ಕೆ ಈ ನಮ್ಗೆ ಕಳ್ ಬೀಳ್ತೀಯ, ನಿನಗೆ ಎಲ್ಲಿಂದ ಹುಡುಗ ಸಿಗ್ತಾನೆ ಹೇಳು? ಹೋಗ್ಲಿ ಬಿಡಿ ಅದಕ್ಕೆ. ಸರಿ, ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ, ಅಡುಗೆ ಮಾಡ್ತೀನಿ ಬಿಡಿ. ಹ್ಮ್ ಸರಿ. ಇಷ್ಟು ಹುಷಾರಿಲ್ಲ ಅಂದ್ರೂ ಮಗಳು ಅಡುಗೆ ಮನೇಲಿ ಅಡುಗೆ ಕೆಲಸ ಎಲ್ಲ ಮಾಡ್ತಾ ಇರೋದನ್ನ ನೋಡಿ ರಮೇಶ್ಗೆ ಬೇಜಾರಾಗುತ್ತೆ.
ನಂದಿನಿ, ನಿನ್ನ ಪರಿಸ್ಥಿತಿನ ನೋಡಿ ನಿಜವಾಗ್ಲೂ ನಂಗೆ ಭಾಳ ಬೇಜಾರಾಗುತ್ತಮ್ಮ. ಆದರೆ ಏನು ಮಾಡೋದು ಹೇಳು? ನಿಮ್ಮಮ್ಮ ಇದ್ದಿದ್ರೆ ನಿನಗೆ ಈ ಥರ ಪರಿಸ್ಥಿತಿ ಇರ್ತಿರ್ಲಿಲ್ಲ ಅನ್ಸುತ್ತೆ. ನಂದಿನಿ, ನೀ ಹ್ಞೂ ಅಂದರೆ ನಾನು ನಿಮ್ಮ ಅತ್ತಿಗೆ ಹತ್ರ ಮಾತಾಡ್ಲಾ?
ಬೇಡಪ್ಪ, ನೀವು ಅತ್ತಿಗೆಗೆ ಏನಾದರೂ ಹೇಳಿದ್ರೆ ಅತ್ತಿಗೆ ಆಮೇಲೆ ಅಣ್ಣನ ಜೊತೆ ಜಗಳ ಮಾಡ್ತಾರೆ. ಸುಮ್ಮನೆ ನನ್ನಿಂದ ಅವ್ರ ಮಧ್ಯೆ ಜಗಳ ಯಾಕೆ? ಏನ್ ತೊಂದರೆ ಇಲ್ಲ ಅಪ್ಪ, ಹೇಗೋ ಒಟ್ಟು ನಾನು ಕೆಲಸ ಮಾಡ್ತೀನಿ ಬಿಡಿ.
ಏನು ಯೋಚನೆ ಮಾಡಬೇಡಮ್ಮ, ನಾನು ನಿನಗೆ ರಾಜ್ಕುಮಾರನಂತ ಹುಡುಗನ ಹುಡುಕ್ತೀನಿ. ನಿನ್ನನ್ನು ಅವನು ರಾಣಿ ಥರ ನೋಡ್ಕೋಬೇಕು.
ಮಾರನೇ ದಿನ ಮತ್ತೆ ಸಂಗೀತ ನಂದಿನಿ ಹತ್ರ ಮನೆ ಕೆಲಸ ಎಲ್ಲ ಮಾಡಕ್ ಹೇಳ್ತಾಳೆ. ನಂದಿನಿ, ನನಗೆ ಬಹಳ ನಿದ್ದೆ ಬರ್ತಾ ಇದೆ, ನಾನು ಸ್ವಲ್ಪ ಮಲ್ಕೋತೀನಿ, ಮನೆ ಕೆಲಸ ಎಲ್ಲ ನೀನೇ ಮಾಡ್ಬಿಡು.
ಸಂಗೀತ, ನಿನ್ನೆ ನಂದಿನಿಗೆ ತುಂಬ ಹುಷಾರಿರ್ಲಿಲ್ಲ, ಆದರೂ ಅವಳ ಹತ್ರನೇ ಮನೆ ಕೆಲಸ ಎಲ್ಲ ಮಾಡಿಸಿದ್ಯಾ. ಇವತ್ತು ಅವಳಿಗೆ ಹೇಳ್ತಾ ಇದೆಯಲ್ಲಮ್ಮ.
ಮಾವ, ಅದ್ರಲ್ಲಿ ತಪ್ಪೇನಿದೆ? ನಿಮ್ಮ ಮಗಳು ತಾಯಿ ಇಲ್ಲದೆ ಬೆಳೆದಿರೋ ಹುಡುಗಿ, ಅವಳಿಗೆ ಮನೆ ಕೆಲಸ ಎಲ್ಲ ಕಲ್ತ್ಕೊಳ್ಳಿ ಅಂತ ನಾನು ಅವಳಿಗೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ನಿಮಗೆ ನಾನು ಅವಳಿಗೆ ಕೆಲಸ ಹೇಳೋದು ತಪ್ಪಾಗಿ ಕಾಣುತ್ತಪ್ಪ.
ಸಂಗೀತ, ಏನಿದು? ಅಪ್ಪನ ಹತ್ರ ಮಾತಾಡೋ ರೀತಿನಾ? ಅಪ್ಪ ಹೇಳ್ತಿರೋದ್ರಲ್ಲಿ ಏನು ತಪ್ಪಿದೆ? ಸರಿಯಾಗಿ ಹೇಳ್ತಾ ಇದ್ದಾರೆ ಅವರು. ಅವಳು ಕಲಿಬೇಕು ಅನ್ನೋದೇನೋ ಸರಿ, ಹಾಗಂತ ಅವಳೇನು ಕಲ್ತಿಲ್ಲ ಅಂತಲ್ಲ. ಅಮ್ಮ ಇಲ್ಲದೆ ಇದ್ರೂ ಅವಳೆಲ್ಲ ಕೆಲಸನೂ ಕಲ್ತ್ಕೊಂಡಿದ್ದಾಳೆ. ನೀನು ಅವಳು ಕಲೀಲಿ ಅಂತ ಹೇಳಿ ಎಲ್ಲ ಕೆಲಸನೂ ಅವಳು ಒಬ್ಳ ಮೇಲೆ ಹಾಕಿದ್ರೆ ಹೇಗೆ? ಹಾಂ, ಕಷ್ಟ ಆಗಲ್ವಾ ಅವಳಿಗೆ? ನೀನು ಅವಳಿಗೆ ಹೆಲ್ಪ್ ಮಾಡಬೇಕಲ್ವಾ? ನಾನು ತುಂಬ ದಿನಗಳಿಂದ ಗಮನಿಸ್ತಾನೇ ಇದ್ದೀನಿ, ಮನೆ ಎಲ್ಲ ಕೆಲಸನೂ ಅವಳು ಒಬ್ಳೇ ಮಾಡ್ತಾ ಇರ್ತಾಳೆ.
ಸರಿ ಆಯ್ತು ಬಿಡಿ, ನಾನು ಮಾಡ್ತೀನಿ. ನಾನೇನೋ ಒಳ್ಳೆ ಉದ್ದೇಶಕ್ಕೆ ಹೇಳಿದ್ರೆ ನಿಮ್ಗಳಿಗೆಲ್ಲ ಕೋಪ ಬರುತ್ತೆ. ರಾಘವ್ ಮಾತಿಂದಾಗಿ ಸಂಗೀತ ತಾನು ಮನೆ ಕೆಲಸ ಎಲ್ಲ ಮಾಡೋಕ್ ಶುರು ಮಾಡ್ತಾಳೆ. ಆದ್ರೆ ಅವಳಿಗೆ ಮನಸ್ಸಲ್ಲಿ ತುಂಬಾನೇ ಕೋಪ ಬರ್ತಾ ಇರತ್ತೆ. ನಂದಿನಿ, ನಾನು ಮನೆ ಕೆಲಸ ಮಾಡೋ ಹಾಗೆ ಮಾಡ್ಬಿಟ್ಟಿಯಲ್ಲ, ಅದು ನೀನು ಮನೇಲಿರ್ಬೇಕಿದ್ರೆ. ಆದಷ್ಟು ಬೇಗ ನೀನು ಈ ಮನೆಯಿಂದ ಆಚೆ ಹೋಗೋ ಹಾಗೆ ಮಾಡ್ತೀನಿ. ಮದುವೆ ಆಗಿ ಹೋದ್ರೂ ನೀನು ನೆಮ್ಮದಿ ಆಗಿರಬಾರ್ದು, ನಿನ್ ಜೀವನ ಅಷ್ಟು ನರ್ಕ ಆಗಿರ್ಬೇಕು, ಹಾಗೆ ಮಾಡ್ತೀನಿ. ಮಾರನೇ ದಿನ ಸಂಗೀತ ಒಬ್ಬ ಹುಡುಗನ ಬಯೋಡೇಟಾ ತಗೊಂಡು ಮಾವನ ಹತ್ರ ಬರ್ತಾಳೆ. ಮಾವ, ನನ್ನ ದೂರದ ಸಂಬಂಧಿಕರಲ್ಲಿ ಪ್ರತೀಕ್ ಅಂತ ಒಬ್ಬ ಹುಡುಗ ಇದ್ದಾನೆ. ಇದರಲ್ಲಿ ಅವನ ಡೀಟೇಲ್ಸು, ಫೋಟೋ ಎಲ್ಲ ಇದೆ. ನಾನು ನಮ್ಮ ನಂದಿನಿ ಫೋಟೋನ ಇವನಿಗೆ ಕಳಿಸಿದ್ದೆ. ಅವನಿಗೆ ಅವಳ ಫೋಟೋ ನೋಡ್ತಿದ್ದ ಹಾಗೆ ತುಂಬಾ ಇಷ್ಟ ಆಗ್ಬಿಟ್ಲು. ಅದಕ್ಕೆ ನೀವೇ ನೀವು ಅವನ ಫೋಟೋ ಡೀಟೇಲ್ಸ್ ಎಲ್ಲ ನೋಡಿ ಒಪ್ಕೊಳ್ಳೋದಾದ್ರೆ ನಾವು ಮದುವೆ ಮಾತುಕತೆನ ಮುಂದುವರಿಸಬಹುದು.
ಹೌದೇನಮ್ಮ, ಭಾಳ ಖುಷಿ ಆಯಿತು. ಇವತ್ತು ನೀನು ಒಂದು ಒಳ್ಳೆ ಸುದ್ದಿ ಹೇಳ್ತಾ ಇದೀಯ. ಅದು ಸರಿ ಸಂಗೀತ, ಇದಕ್ಕಿಂತ ಮೊದಲೇ ನೀನು ಈ ಹುಡುಗನ ಸಂಬಂಧದ ಬಗ್ಗೆ ಯಾಕೆ ಹೇಳಿಲ್ಲ?
ಮಾವ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಇಷ್ಟು ದಿನ ನಾನು ನಂದಿನಿ ಜೊತೆ ತುಂಬ ಕೆಟ್ಟದಾಗಿ ನಡ್ಕೋತಾ ಇದ್ದೆ, ಒಂಥರ ಕೋಪ ಕೋಪದಲ್ಲೇ ಇರ್ತಾ ಇದ್ದೆ. ಆದರೆ ಈಗ ನನಗೆಲ್ಲ ಅರ್ಥ ಆಗಿದೆ. ಈಗ ನನಗೆ ನಂದಿನಿ ಬಗ್ಗೆ ಆ ರೀತಿ ಕೋಪ ಏನೂ ಇಲ್ಲ. ಅವಳು ಮದುವೆ ಆಗಿ ಒಂದು ಒಳ್ಳೆ ಮನೆ ಸೇರ್ಲಿ ಅಂತ ನನ್ನ ಆಸೆ. ಅದಕ್ಕೆ ಈಗ ಹೇಳ್ತಾ ಇದ್ದೀನಿ. ಪಾಪ ತಾಯಿ ಇಲ್ಲದೆ ಇರೋ ಮಗಳು ಮದುವೆ ಆಗಿ ಹೋಗಿದ ಮನೇಲಿ ಸಂತೋಷವಾಗಿರ್ಲಿ ಅಂತ ನನ್ನ ಆಸೆ.
ಸರಿ ಆಯ್ತಮ್ಮ, ನೀನು ಹೇಳಿರೋ ಸಂಬಂಧ ಅಂದರೆ ನೀನು ಎಲ್ಲ ರೀತಿಲಿ ವಿಚಾರಿಸಿ ಮಾಡಿನೇ ಹೇಳಿರ್ತೀಯ, ಹಾಗಾಗಿ ಇದ್ರಲ್ಲಿ ನಂದೇನೂ ಅಭ್ಯಂತರ ಇಲ್ಲ. ನೀನು ಒಂದ್ಸಲ ಆ ಹುಡುಗನ ಮನೆಗೆ ಬರೋಕ್ಕೆ ಹೇಳು, ಅವನ ಹತ್ರ ನಾನು ಮಾತಾಡ್ತೀನಿ.
ಮಾರನೇ ದಿನ ಸಂಗೀತ ಆ ಹುಡುಗನ ಮನೆಗೆ ಕರೆಸ್ತಾಳೆ.
ಮತ್ತೇನಪ್ಪ, ನೀನು ಏನು ಕೆಲಸ ಮಾಡ್ಕೊಂಡಿದ್ಯಾ? ನಿನ್ನ ತಂದೆ ತಾಯಿ ಎಲ್ಲಿರ್ತಾರೆ? ಅಂಕಲ್, ನಾನು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಒಳ್ಳೆ ಸಂಬಳ ತಗೋತಾ ಇದ್ದೀನಿ. ಊರಲ್ಲಿ ನಮ್ಮದೊಂದು ಸ್ವಲ್ಪ ಜಮೀನಿದೆ. ಅಪ್ಪ ಅಮ್ಮ ಅದೇ ಜಮೀನು ನೋಡಿಕೊಂಡು ಊರಲ್ಲಿದ್ದಾರೆ. ಅವರು ಬರಬೇಕಿತ್ತು, ಆದರೆ ಅವ್ರು ಯಾವುದೋ ಕೆಲಸದಲ್ಲಿ ಬ್ಯುಸಿ ಇದ್ದಿದ್ದರಿಂದ ಅವ್ರಿಗೆ ಬರೋಕ್ಕಾಗಲಿಲ್ಲ. ನಾನು ಒಬ್ಬನೇ ಬಂದೆ. ನಂದಿನಿಯವ್ರ ಫೋಟೋನ ನನ್ನ ತಂದೆ ತಾಯಿನೂ ನೋಡಿದ್ದಾರೆ, ನಾನು ಅವ್ರಿಗೆ ಕಳಿಸಿದ್ದೆ. ನೋಡು, ಅವರು ತುಂಬ ಖುಷಿ ಪಟ್ಟಿದ್ದಾರೆ. ನಂದಿನಿಯವರು ನನಗಂತೂ ತುಂಬಾ ಇಷ್ಟ ಆಗಿದ್ದಾರೆ. ಇನ್ನು ನಿಮಗೂ ಎಲ್ಲ ಓಕೆ ಅಂದರೆ ನಮ್ಮ ತಂದೆ ತಾಯಿ ಹತ್ರ ನಿಮಗೊಂದ್ಸಲ ಫೋನ್ ಮಾಡಿಸ್ತೀನಿ, ನೀವು ಫೋನಲ್ಲಿ ಅವ್ರ ಹತ್ರ ಮಾತಾಡಿ. ಆಗ್ಲಪ್ಪ, ನಮಗೂ ತುಂಬಾ ಇಷ್ಟ ಆಗಿದೆ. ಇನ್ನೇನು ಎಲ್ಲ ಪಕ್ಕ ಆದ ಹಾಗೆ. ಸಂಗೀತ, ತುಂಬ thanks ಕಣಮ್ಮ, ಇದೆಲ್ಲ ಆಗಿದ್ದು ನಿನ್ನಿಂದಾನೆ.
ಅಯ್ಯೋ ಮಾವ, ನೀವ್ಯಾಕೆ ನನಗೆ thanks ಹೇಳ್ತಾ ಇದ್ದೀರಾ? ನಾನೇನು ಹೊರಗ್ನೋಳ? ಆ ನಂದಿನಿ ನನ್ನ ಆದ್ನಿ, ನನ್ನ ಆದ್ನಿಗೋಸ್ಕರ ನಾನು ಇಷ್ಟು ಮಾಡಲ್ವಾ? ಹೀಗೆ ರಮೇಶ್ ಮಗಳು ನಂದಿನಿ ಮದ್ವೆನ ಸಂಗೀತ ತೋರಿಸಿರೋ ಹುಡುಗನ್ ಜೊತೆ ಫಿಕ್ಸ್ ಮಾಡ್ತಾರೆ. ಮದ್ವೆಗೆ ಎಲ್ಲ ತಯಾರಿ ನಡೀತಾ ಇರುತ್ತೆ. ಇನ್ನೇನು ಸ್ವಲ್ಪ ದಿನ ಮಾತ್ರ ಬಾಕಿ ಇರುತ್ತೆ. ಒಂದಿನ ರಾಘವ್ ಹೊರಗಡೆ ಹೋದನು ವಾಪಸ್ ಮನೆಗೆ ಬರುವಾಗ ತುಂಬಾ ಗಾಬರಿಯಲ್ಲಿ ಬರ್ತಾನೆ.
ಅಪ್ಪ, ನೀವು ಹಿಂದೆ ಮುಂದೆ ಯೋಚನೆ ಮಾಡದೆ ಅಷ್ಟೊಂದು ಹರಿಬರಿಲಿ ನಮ್ಮ ನಂದಿನಿ ಮದುವೆನ ಆ ಪ್ರತೀಕ್ ಜೊತೆ ಯಾಕೆ ಫಿಕ್ಸ್ ಮಾಡಿದ್ರಿ? ಅದರಲ್ಲೇನಿದೆ ರಘು, ಈ ಸಂಬಂಧ ಏನೋ ಬೇರೆ ಯಾರೋ ಹೇಳಿರೋದ ಅಷ್ಟೊಂದು ಯೋಚನೆ ಮಾಡೋಕ್ಕೆ? ನಿನ್ನ ಹೆಂಡ್ತಿ ನನ್ನ ಸೊಸೆ ಸಂಗೀತ ಹೇಳಿರೋ ಸಂಬಂಧ. ಆಮೇಲೆ ಆ ಹುಡುಗನು ಬಂದಿದ್ನಲ್ಲ ಮನೆಗೆ, ನನಗೆ ಇಷ್ಟ ಆದ್ನಪ್ಪ, ಅದಕ್ಕೆ ಫಿಕ್ಸ್ ಮಾಡಿದ್ದು. ಅಪ್ಪ, ಆ ಹುಡುಗ ನಿಜವಾಗ್ಲೂ ಏನು ಕೆಲಸ ಮಾಡ್ತಾನಂತ ನಿಮಗೆ ಗೊತ್ತಾ? ಅವತ್ತಿಲ್ಲಿಗೆ ಬಂದಾಗಲೇ ಹೇಳಿದ್ನಲ್ಲ, ಯಾವುದೋ ಕಂಪ್ನಿಲಿ ಕೆಲಸ ಮಾಡ್ತೀನಿ, ಒಳ್ಳೆ ಸಂಬಳ ಇದೆ ಅಂತ. ಅಯ್ಯೋ ಅಪ್ಪ, ಅವ್ನು ಹೇಳಿದ್ದೆಲ್ಲ ಸುಳ್ಳು. ನನಗೆ ಈಗ ಈಗಷ್ಟೇ ಅವನ ಬಗ್ಗೆ ಎಲ್ಲ ಗೊತ್ತಾಗಿದೆ. ಅವನು ಯಾವ ಕಂಪ್ನಿಲೂ ಕೆಲಸ ಮಾಡ್ತಾ ಇಲ್ಲ, ಎಂಥದೂ ಇಲ್ಲ, ಸುಮ್ಮನೆ ತಿರ್ಗಾಡ್ಕೊಂಡಿದ್ದಾನೆ. ಆಮೇಲೆ ಸಿಕ್ಕಾಪಟ್ಟೆ ಕುಡಿಯೋ ಚಟ ಬೇರೆ ಇದೆಯಂತೆ ಅವನಿಗೆ. ಮದುವೆ ಹಿಂದಿನ ದಿನ ದುಡ್ಡಿಗೆ ನಮ್ಮ ಹತ್ರ ಬೇಡಿಕೆ ಇಡೋ ಪ್ಲ್ಯಾನ್ ಇತ್ತಂತವನು. ಯಾಕಂದರೆ ಹಿಂದಿನ ದಿನ ಕೇಳಿದ್ರೆ ನಾವು ಇಲ್ಲ ಅಂತಂತೂ ಅನ್ನೋಕ್ಕಾಗಲ್ಲ, ಯಾಕಂದರೆ ಮದುವೆ ಆಗಲೇಬೇಕು, ಇಲ್ಲ ಕಡೆ ಹೇಳ್ಬಿಟ್ಟಿರ್ತೀವಿ, ಮಾರನೇ ದಿನ ಮದುವೆ ಇರುತ್ತೆ, ಆವಾಗ ನಾವು ಹೇಗಾದರೂ ಹೊಂದಿಸಿ ದುಡ್ಡು ಕೊಟ್ಟೇ ಕೊಡ್ತೀವಿ ಅಂತ ಅವನು ಅವನ ಯೋಚನೆ. ಹ್ಞೂ ಆ ಥರ ಪ್ಲ್ಯಾನ್ ಇಟ್ಕೊಂಡಿದ್ದಾನಂತ ಅವನು. ಆವಾಗ ನಾವೇನು ದುಡ್ಡು ಕೊಡ್ತೀವಲ್ಲ ಅದನ್ನು ತಗೊಂಡು ಪರಾರಿ ಆಗೋನಿದ್ದಾನಂತವನು. ಅಯ್ಯೋ ದೇವ್ರೆ, ಇದೇನು ಹೇಳ್ತಾ ಇದೀಯೋ ನೀನು? ಪಾ ದೇವ್ರೆ, ಪಾಪ ನನ್ನ ಮಕ್ಕಳು ಜೀವನ ಏನಾಗ್ತಿತ್ತು. ಅಯ್ಯೋ ದೇವ್ರೆ, ಸಂಗೀತ ಸಂಗೀತ ಮತ್ತೆ ಯಾಕೆ ಈ ಹುಡುಗನ ಬಗ್ಗೆ ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿಯಪ್ಪ, ಈ ಹುಡುಗ ಇಂಥವನು ಅಂತ ಎಲ್ಲ ವಿಷಯ ನಮಗೆ ಗೊತ್ತಾಗಿದೆ ಅಂತ ನೀವು ಯಾವ ಕಾರಣಕ್ಕೂ ಸಂಗೀತನ ಹತ್ರ ಹೇಳಕ್ಕೆ ಹೋಗಬೇಡಿ. ಅವಳು ಇವನ ಬಗ್ಗೆ ಎಲ್ಲ ಗೊತ್ತಿದ್ದೇನೆ ಇವನ ಜೊತೆ ನನ್ನ ತಂಗಿ ಮದುವೆ ಮಾಡ್ಸಕ್ಕೆ ಹೊರಟಿದ್ದಾಳೆ. ಹಾಗಾಗಿ ಅವಳಿಗೇನು ಹೇಳಕ್ಕೆ ಹೋಗಬೇಡ್ರಿ, ಮುಂದಿಂದೆಲ್ಲ ನಾನು ನೋಡ್ಕೋತೀನಿ. ಈಗ ನೀನು ಏನು ತಾನೇ ಮಾಡ್ತೀಯೋ? ಮದುವೆಗಿನ್ನು ಮೂರ್ನಾಲ್ಕು ದಿನ ಅಷ್ಟೇ ಬಾಕಿ ಉಳಿದಿದೆ. ಅಯ್ಯೋ ದೇವ್ರೆ, ನನ್ನ ಮಗಳು ಮದುವೆ ಕತೆ ಏನಪ್ಪ ದೇವ್ರೆ, ಅವಳ ಭವಿಷ್ಯ ಹೇಗೆ? ಅಪ್ಪ, ನೀವು ನಂದಿನಿ ಭವಿಷ್ಯ, ಅವಳ ಮದುವೆ ಬಗ್ಗೆ ಏನೂ ಯೋಚನೆ ಮಾಡಬೇಡಿ. ಪ್ರತೀಕ್ ಇಂಥವನು ಅಂತ ನನಗಿವತ್ತು ಹೇಳಿದ್ನಲ್ಲ ನನ್ನ ಫ್ರೆಂಡು, ಅವನು ನಮ್ಮ ನಂದಿನಿನ ತುಂಬ ಇಷ್ಟಪಡ್ತಾ ಇದ್ದಾನೆ. ಅಂದರೆ ನಿನ್ನ ಫ್ರೆಂಡು ನಮ್ಮ ನಂದಿನಿನ ಮದುವೆ ಆಗ್ತಾನ? ಹೌದಪ್ಪ, ಅವನು ನಮ್ಮ ನಂದಿನಿನ ಮದುವೆ ಆಗೋಕ್ಕೆ ತಯಾರಾಗಿದ್ದಾನೆ. ಅವನು ತುಂಬ ಒಳ್ಳೆ ಹುಡುಗ.
ಅಷ್ಟೊತ್ತಿಗಲ್ಲಿಗೆ ನಂದಿನಿ ಬರ್ತಾಳೆ. ಇವ್ರ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಅವಳು ತುಂಬಾ ಗಾಬರಿ ಆಗಿರ್ತಾಳೆ. ಅಣ್ಣ, ನೀನು ಏನ್ ಹೇಳ್ತಾ ಇದೀಯಾ? ನಿನ್ ಫ್ರೆಂಡು ಈಗ ಬಂದು ಇದ್ದಕ್ಕಿದ್ದ ಹಾಗೆ ನನ್ನನ್ನು ಮದ್ವೆ ಆಗೋದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ?
ಯಾಕಂದರೆ ಅವನು ನಿನ್ನನ್ನು ತುಂಬ ಸಮಯದಿಂದನೇ ಇಷ್ಟಪಡ್ತಾ ಇದ್ದಾನೆ. ಆದರೆ ಇದನ್ನು ನನ್ನ ಹತ್ರ ಹೇಳ್ಕೊಳಕ್ಕಾಗಿಲ್ಲ ಅವನಿಗೆ. ಯಾವಾಗ ಅವನಿಗೆ ನಿನ್ನ ಮದುವೆ ಅಂತ ನಾಲಾಯಕ್ ಹುಡುಗನ ಜೊತೆ ಸೆಟಲ್ ಆಗಿದೆ ಅಂತ ಗೊತ್ತಾಯ್ತೋ ಅವನಿಂದ ತಡ್ಕೊಳಕ್ಕಾಗಿಲ್ಲ. ಅವನು ಸೀದಾ ನನ್ನ ಹತ್ರ ಬಂದು ಎಲ್ಲ ವಿಷಯನೂ ಹೇಳ್ದ.
ಅಲ್ಲ ಅಣ್ಣ, ನಿನ್ ಫ್ರೆಂಡಿಗೇನೋ ನಾನು ಇಷ್ಟ ಆಗಿದ್ದೀನಿ, ಅವ್ರು ನನ್ನನ್ನು ಮದ್ವೆ ಮಾಡ್ಕೊಳಕ್ ಒಪ್ಕೊಂಡಿದ್ದಾರೆ. ಆದ್ರೆ ಅವ್ರ ಮನೆಯವರೆಲ್ಲ ಒಪ್ಕೋಬೇಕಲ್ಲ ಅಣ್ಣ. ಅವರು ನನ್ನನ್ನು ಎಲ್ಲರೂ ಯಾವ ರೀತಿ ತಾಯಿ ಇಲ್ಲದೆ ಬೆಳೆದಿರೋ ಮಗಳು ಅಂತ ರಿಜೆಕ್ಟ್ ಮಾಡಿದ್ರು, ಅದೇ ರೀತಿ ಅವರು ರಿಜೆಕ್ಟ್ ಮಾಡ್ಬಿಟ್ರೆ?
ಇಲ್ಲ ನಂದಿನಿ, ಅವ್ರು ಹಾಗೆಲ್ಲ ಮಾಡಲ್ಲ. ಅದು ಹೇಗೋ ಅಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತೀಯಾ? ಯಾಕಂದರೆ ಅಪ್ಪ, ಅವ್ರ ತಂದೆ ತಾಯಿ ಬಗ್ಗೆ ಎಲ್ಲ ನನಗೆ ಚೆನ್ನಾಗಿ ಗೊತ್ತು, ತುಂಬ ಒಳ್ಳೆ ಜನ ಅವರು. ಅವ್ರು ಯಾವಾಗಲೂ ಹೇಳೋದು ಒಂದೇ ಮಾತು, ಸೊಸೆ ರೂಪದಲ್ಲಿ ನಮಗೆ ಒಬ್ಳು ಮಗಳು ಬೇಕು ಅಷ್ಟೇ ಅಂತ.
ಅಂದ್ರೆ ಅಣ್ಣ, ತಾಯಿ ಇಲ್ಲದೆ ಇರೋ ನನ್ನನ್ನು ಅವರು ತಮ್ಮ ಮಗಳಾಗಿ ಸ್ವೀಕರಿಸ್ತಾರ?
ಹೌದು ನೋಡು ನಂದಿನಿ, ಈ ವಿಷಯನ ಯಾವ ಕಾರಣಕ್ಕೂ ನಿಮ್ಮ ಅತ್ತಿಗೆ ಹತ್ರ ಹೇಳಬೇಡ.
ಹೀಗೆ ಮನೆಯವರೆಲ್ಲರೂ ಮದುವೆ ದಿನದವರೆಗೂ ಸಂಗೀತನ ಹತ್ರ ಈ ವಿಷಯಗಳ ಬಗ್ಗೆ, ಈಗಾಗಿರೋ ಬದಲಾವಣೆಗಳ ಬಗ್ಗೆ ಏನೂ ಹೇಳಲ್ಲ. ಮದುವೆ ದಿನ ಹುಡುಗನ ಕಡೆಯವರು ಬಂದಾಗ ಹುಡುಗನ ಜಾಗದಲ್ಲಿ ರಾಘವ್ ಸ್ನೇಹಿತನ ನೋಡಿ ಸಂಗೀತ ಗಾಬರಿ ಆಗ್ತಾಳೆ. ಅರೆ, ಇದೇನಿದು ಮಾವ, ಏನ್ ಮಾಡಿದೀರಾ ನೀವು? ನಾನು ನೋಡಿದ ಸಂಬಂಧ ನಮ್ಮ ನನ್ನ ದೂರದ ಸಂಬಂಧಿ ಪ್ರತೀಕ್ ಅಲ್ವಾ? ಇಲ್ಲಿ ನೋಡಿದ್ರೆ ಹುಡುಗನ ಜಾಗದಲ್ಲಿ ಬೇರೆ ಯಾರೋ ಇದ್ದಾರೆ. ನೀವು ಮದುಮಗನ ಬದಲಾಯಿಸಿ ನನಗೆ ಮೋಸ ಮಾಡ್ತಾ ಇದ್ದೀರಾ? ನನ್ನ ಹತ್ರನೇ ಮುಚ್ಚಿಟ್ಟಿದ್ದೀರಾ?
ಏನು ಮೋಸನಾ? ಆ ಮೋಸ ಇಲ್ಲಿ ಯಾರು ಯಾರಿಗಮ್ಮ ಮಾಡ್ತಾ ಇರೋದು? ಹಾ, ಮೋಸ ಮಾಡ್ತಾ ಇದ್ದಿದ್ದು ನೀನು ನಮಗೆ, ನನ್ನ ಮಗಳಿಗೆ. ನನ್ನ ಮಗಳ ಜೀವನದ ಜೊತೆನೆ ಆಟ ಆಡೋಕೆ ಹೊರಟಿಬಿಟ್ಟಲ್ಲಮ್ಮ ನೀನು. ಈ ಮನೆ ಸೊಸೆಯಾಗಿ ಮನೆಯವ್ರ ಜೊತೆನೆ ಈ ರೀತಿ ನಡ್ಕೊಳಕ್ ನಿನಗೆ ನಾಚಿಕೆ ಆಗಲ್ಲ? ನಂದಿನಿ ಮದ್ವೆನ ಅಂಥ ನಾಲಾಯಕ್ ಹುಡುಗನ ಜೊತೆ ಮಾಡಿ ಅವಳ ಜೀವನನೇ ಹಾಳು ಮಾಡಕ್ ಹೊರಟಿದ್ಯಾ ನೀನು? ಈ ರೀತಿ ನಡ್ಕೊಳಕ್ಕೆ ಅವಳು ನಿನಗೆ ಏನೇ ಮಾಡಿದಾಳೆ, ಏನು ಏನು ನೋವು ಕೊಟ್ಟಿದ್ದಾಳೆ ನಿನಗೆ, ಏನು ಬೇಜಾರು ಮಾಡಿದಾಳೆ ಅಂತ ಆಗ್ಬೇಕಲ್ಲ. ಪಾಪ ಆ ಹುಡುಗಿ, ನೀನು ಎಷ್ಟೇ ಕೆಟ್ಟದಾಗ ನಡ್ಕೊಂಡ್ರು ನಿನಗೆ ಒಂದು ದಿನ ತಿರುಗಿ ಏನು ಅಂತಿರ್ಲಿಲ್ಲ. ಅಂಥ ಹುಡುಗಿ ಜೀವನನೇ ಹಾಳು ಮಾಡಕ್ಕೆ ಹೊರಟಿದ್ಯಲ್ಲ ನೀನು. ನೀನು ತೋರಿಸಿರೋ ಆ ಹುಡುಗ ನಮಗೆಲ್ಲ ಮೋಸ ಮಾಡಕ್ಕೆ ಹೊರಟಿದ್ದ ಕಾರಣದಿಂದ ಜೈಲ್ ಸೇರಿದಾನೆ. ನನ್ನ ತಂಗಿ ಒಳ್ಳೆ ಗುಣಕ್ಕೆ ತಕ್ಕನಾಗಿರೋ ಸಂಬಂಧ ಅವಳಿಗೀಗ ಸಿಕ್ಕಿದೆ. ಒಳ್ಳೆ ಹುಡುಗನ ಜೊತೆ ಅವಳು ಮದುವೆ ಆಗ್ತಿದೆ.
ಹೀಗೆ ಸಂಗೀತ ಮಾಡಿರೋ ಪ್ಲಾನ್ ಎಲ್ಲ ಫ್ಲಾಪ್ ಆಗುತ್ತೆ. ನಂದಿನಿ ಮದುವೆ ಆಗಿ ಒಂದು ಒಳ್ಳೆ ಮನೆ ಸೇರಿ ನೆಮ್ಮದಿಯಾಗಿರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.